ಎಲ್ಲರಿಗೂ ನಮಸ್ಕಾರ. ನಮ್ಮ ಮಗಳ ಮದುವೆ ಇದೆ, ಎಲ್ಲರೂ ನಮ್ಮ ಮಗಳ ಮದುವೆಗೆ ಬರಬೇಕು.
ಹೌದ್ರಪ್ಪ, ನಮ್ಮ ಮಗನ ಮದುವೆ ಇದೆ ಇವತ್ತು, ಎಲ್ಲರೂ ಮದುವೆಗೆ ಬರಬೇಕು.
ಎಲ್ಲರೂ ಹಾಡಿನ ಮೂಲಕ ಹೇಳೋಣ ಮದ್ವೆಗೆ ಬರೋದನ್ನ.
ದಯವಿಟ್ಟು ನಾನೇ ಹುಡುಗ, ಮದುವೆ ಗಂಡು, ಎಲ್ಲರೂ ನಮ್ಮ ಮದುವೆಗೆ ಬರಬೇಕು.
ಶಾರದಮ್ಮ ಅವರೇ, ಸರ್ಸಮ್ಮ ಅವರೇ, ಶಾರದಮ್ಮ ಅವರೇ, ಸರ್ಸಮ್ಮ ಅವರೇ, ಹಳೆ ರಾಜನ್ ಮನೆಯವರೇ, ಆಶೀರ್ವಾದ ಮಾಡಿ ಮದ್ವೆಗೆ ಬರ್ಬೇಕ್ರಮ್ಮ. ನಿಂಗಮ್ಮವ್ರೆ, ಮಂಗಮ್ಮವ್ರೆ, ಬಂದವರೇ, ಸರೋಜಮ್ಮ ಅವರೇ, ಆಶೀರ್ವಾದ ಮಾಡಿ ಮದ್ವೆಗೆ ಬರ್ಬೇಕ್ರಮ್ಮ.
ತಪ್ಪದೇ ಹಾಜರಿ ನೀಡಬೇಕು.
ತಪ್ಪದೆ ಅಕ್ಷತೆ ಹಾಕಬೇಕು. ತಪ್ಪದೆ ಹಾಜರಿ ನೀಡಬೇಕು. ತಪ್ಪದೆ ಅಕ್ಷತೆ ಹಾಕಬೇಕು.
ಶಾರದಮ್ಮ ಅವರೇ, ಸರಸಮ್ಮ ಅವರೇ, ಶಾರದಮ್ಮ ಅವರೇ, ಸರಸಮ್ಮ ಅವರೇ, ಹಳೆ ರಾಜನ್ ಮನೆಯವರೇ, ಆಶೀರ್ವಾದ ಮಾಡಿ ಮದ್ವೆಗೆ ಬರ್ಬೇಕ್ರಮ್ಮ. ನಿಂಗಮ್ಮ ಅವರೇ, ಮಂಗಮ್ಮ ಅವರೇ, ಬಂದವರೇ, ಸರೋಜಮ್ಮ ಅವರೇ, ಆಶೀರ್ವಾದ ಮಾಡಿ ಬ ಬರ್ಬೇಕ್ರಮ್ಮ. ತಪ್ಪದೇ ಹಾಜರಿ ನೀಡಬೇಕು, ತಪ್ಪದೆ ಅಕ್ಷತೆ ಹಾಕಬೇಕು.
ನಮ್ಮ ಮಗನ ಮದುವೆಗೆ ಎಲ್ಲರೂ ಬಂದು ಆಶೀರ್ವಾದ ಮಾಡ್ರಿ.
ನನ್ನ ಮದುವೆಗೆ ಎಲ್ಲರೂ ಬಂದು ಗಂಡು ಹೆಣ್ಣಿನ ಆಶೀರ್ವಾದ ಮಾಡಬೇಕು.
ಮಗಳೇ, ಗಂಡನ ಮನೆಗೆ ಸುಖವಾಗಿ ಬಾಳವ, ನಾವಿನ್ ಬರ್ತೀವಿ. ಆಯ್ತಮ್ಮ, ಹೋಬಾ. ಅಪ್ಪ ನೀನು ತುಂಬ ಚೆನ್ನಾಗಿರ್ಬೇಕು, ಜಗಳ ಆಡಬೇಡ್ರಿ ನಾನಿಲ್ಲ ಅಂತ. ಸರಿ ಅಮ್ಮ. ಬೀಗ್ರೆ, ನೀವು ಯಾಕೆ ಯೋಚನೆ ಮಾಡ್ತೀರಾ? ನಮ್ಮ ಮನೆಗೆ ನಿಮ್ಮ ಮಗಳು ಚೆನ್ನಾಗಿರ್ತಾಳೆ ಸುಮ್ಮನೆ.
ಅತ್ತೆ ಹೋಗ್ಬರ್ರತ್ತೆ. ಆಶೊಂದು ಯೋಚನೆ ನೀವು ಬಿಟ್ಬಿಡ್ರಿ. ಇದೇ ರೀ ನಮ್ಮ ಬೆಡ್ರೂಮು ಹೆಂಗಿದೆ?
ಭಾಳ ಚಲೋ ಐತ್ ಬಿಡ್ರಿ ನಿಮ್ಮ ಬೆಡ್ರೂಮು, ಭಾಳ ಚಂದ ಐತಿ. ಮತ್ತೆ ನೀವು ಬೆಂಗ್ಳೂರಿಗೆ ಹೋಗೋದು ಅಂತ ಹೇಳಿದ್ರಲ್ಲ, ಯಾವಾಗ ಹೋಗೋದು?
ಇನ್ನು ಈಗಿನ ಮದುವೆ ಆಗಿದೆ, ಅದ್ರ ಯೋಚನೆ ಯಾಕೆ?
ನಾನು ಫಸ್ಟ್ ಹೋಗ್ಬೇಕು ನೋಡ್ರಿ ಬೆಂಗ್ಳೂರಿಗೆ, ನಾನು ಈ ಹಳ್ಳಿಯಾಗಿರಕ್ಕೆ ರೆಡಿ ಇಲ್ಲ.
ಯಾಕವ ಇನ್ನು ಈಗ ಬಂದಿ, ತಡ್ಕೊಳ್ರಿ.
ನಿಮ್ಮ ಅತ್ತಿಗೆ ಅಮ್ಮನ ಕಂಡ್ರೆ ನನಗೇನು ಅಷ್ಟು ಇಷ್ಟ ಆಗಿಲ್ಲ ನೋಡ್ರಿ.
ಹೋಗ್ಲಿ, ನಮ್ಮ ಅಮ್ಮನ ಕಂಡ್ರೆ ಇಷ್ಟ ಆತಾ? ಇನ್ನು ಹೀಗೆ ಬಂದಿಯವ, ಯಾರ ಹತ್ರನೂ ಜಗಳ ಮಾಡ್ಕೋಬಾರ್ದು, ಹೊಂದ್ಕೊಂಡು ಹೋಗ್ಬೇಕು. ನಮ್ಮ ಅತ್ತಿಗೆಮ್ಮರ್ ನೋಡು, ಎಲ್ಲರನ್ನೂ ಹೊಂದ್ಕೊಂಡು ಹೆಂಗೆ ಒಳ್ಳೆ ಹೆಸರು ತಗೊಂಡಾರೆ ಹಂಗೆ ನೀನು ತಗೋಬೇಕು. ಸದ್ಯಕ್ಕಲ್ಲ, ಇನ್ನೂ ನಾಲ್ಕು ದಿವಸ ಬಿಟ್ಟು.
ಸರಿ, ನನಗೆ ನಿದ್ದೆ ಬಂದಿದೆ, ನಾನು ನಿದ್ದೆ ಮಾಡಬೇಕು.
ಸರಿ.
ಹೃದಯದಲ್ಲಿ ಇದೇನಿದು, ನದಿಯೊಂದು ಓಡಿದೆ.
ಚಿಟಪಟ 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 ಅಂತ ಹಿಡ್ಕೊಂತ ಮಳೆಯು ಹಿಡ್ಕೊಂತ ಮಳೆಯು ಹಿಡ್ಕೊಂತ, ಚಿಟಪಟ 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 ಅಂತ ಹಿಡ್ಕೊಂತ ಮಳೆಯು ಹಿಡ್ಕೊಂತ ಮಳೆಯು ಹಿಡ್ಕೊಂತ. ಅತ್ತ ಜೋರಾಗಿ ಇರದು, ಇತ್ತ ಸುಮ್ಮನೂ ಇರದು, ಸ್ನಾನ ಮಾಡೋಕೆ ಬಿಡದು, ಸ್ನಾನ ಮಾಡಂಗೂ ಇರದು. ಏ ವೇಣು, ವೇಣುಗೋಪಾಲ, ಬೆಳಕಾಯ್ತು, ಬಾಗಿಲು ತೆಗೆಪ್ಪ. ಅಲ್ಲೇ ಏಳು ಗಂಟೆ ಆಯ್ತು, ಇನ್ನೂ ಮಲ್ಕೊಂಡಿರಲ್ಲ. ಕಳ್ಸು ನಿನ್ನ ಹೆಂಡ್ತಿನ ಬಾಗಿಲು ನೀರ್ ಹಾಕ್ಲಿ. ಆ ನಾನು ಬಾಗಿಲು ನೀರು ಹಾಕ್ಬೇಕಾ? ಏಳು ಗಂಟೆಗೆ ಎದ್ದಬೇಕಾ? ನಾನು ಎಂಟೂವರೆಗೆ ಎದ್ರು ನೋಡಿ, ನಾನು ಇಷ್ಟು ಬೇಗ ಎಲ್ಲ ಎದ್ದನಲ್ಲ. ಇವತ್ತೊಂದೇ ದಿವಸ ನೋಡ್ರಿ, ನಾಳೆಯಿಂದ ನಾನು ಬೇಗ ಎದ್ದನಲ್ಲ.
ಅವ್ವ, ನೀನು ಕಟ್ಕೊಂಡು ನಾವೇನು ಹೇಳ್ಬೇಕವ ಈಗ? ಇವೆಲ್ಲ ಇಲ್ಲವ, ಇವು ತವ್ರ ಮನೆ ಅಲ್ಲಿ, ಇದು ನಿನ್ನ ಗಂಡನ ಮನೆ.
ನನಗೇನು ಹೇಳಿರಿ ನೀವು? ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ, ಕರ್ಕೊಂಡು ಹೋಗ್ಬೇಕಷ್ಟೇ.
ಬೆಂಗಳೂರು ಬೆಂಗಳೂರು ನನಗೆ ಸಾಕಾತಲೆ ಈಗಲೇ.
ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಯಾರ್ಯಾರದಾರೋ ಎಲ್ಲರ ಹತ್ರನೂ ನನಗೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ ನನ್ನ ಚಾನಲ್ನ. ಎಲ್ಲರಿಗೂ ನೋಡೋಕೆ ಹೇಳ್ರಿ, ನನಗೆ ಸಪೋರ್ಟ್ ಮಾಡಿರಿ. ಹೋಗಿ ಬರಲಾ?